ಇತ್ತೀಚಿನ ದಿನಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೃಷ್ಣಾ ಕಣಿವೆ ಎಲ್ಲ ಶಾಸಕರನ್ನು, ಸಚಿವರನ್ನು ಕರೆದು ಒಂದು ಸಭೆಯನ್ನು ಮಾಡಿದರು. ಆ ಸಭೆಯಲ್ಲಿ ಅನೇಕ ಕಾನೂನು ತಜ್ಞರು ಕೂಡ ಇದ್ದರು, ನೀರಾವರಿ ಸಲಹೆಗಾರರು ಸಲಹೆಗಾರರು ಇದ್ದರು, ಶಾಸಕರು, ಸಚಿವರು ಇದ್ವಿ. ಆ ಸಂದರ್ಭದಲ್ಲಿ ಒಂದು ವಿಷಯ ಪ್ರಸ್ತಾಪ ಆಯಿತು. ಏನಪ್ಪ ಅಂದರೆ, ಆಂಧ್ರ ಅವಿಭಾಜ್ಯ ಆಂಧ್ರ ಸರ್ಕಾರಗಳು ಮತ್ತು ಮಹಾರಾಷ್ಟ್ರದವರು ಈ ವ್ಯಾಜ್ಯವನ್ನು ಮುಗಿಸಿ ಗೆಜೆಟ್ ನೋಟಿಫಿಕೇಷನ್ ಮಾಡ ಮಾಡಬೇಕಂತಕ್ಕಂಥ ಪ್ರಯತ್ನದಲ್ಲಿ ಬಹಳಷ್ಟು ಅಸಹಕಾರ ತೋರಿಸ್ತಾ ಇರೋದ್ರಿಂದ ನಾವು ಕರ್ನಾಟಕ ಸರ್ಕಾರದವರು ಆಲ್ಮಟ್ಟಿ ಅಣೆಕಟ್ಟಿನ ಗೇಟನ್ನು ಎತ್ತರ ಮಾಡಲಿಕ್ಕೆ ಯಾವುದೇ ತಕರಾರು ತಂಟೆ ಇಲ್ಲ ಅಂತಕ್ಕಂಥ ಸಲಹೆಯನ್ನು ಮೋಹನ್ ಕಾತರ್ಕಿಯವರು ಕಾನೂನು ಸಲಹೆಗಾರರು ಡೇ ಒನ್ನಿಂದ ನಾರಿಮನ್ ಅವರು ಇದ್ದಾಗಿನಿಂದನೂ ಕೂಡ ನಮ್ಮ ರಾಜ್ಯಕ್ಕೆ ಸಲಹೆ ಕೊಡ್ತಾ ಇದ್ದಾರೆ. ಅವರೇ ಸೂಚನೆ ಕೊಟ್ಟರು ಏನಪ್ಪ ಅಂದರೆ, ಆಲ್ಮಟ್ಟಿ ಅಣೆಕಟ್ಟನ್ನು ಫೈವ್ ಟ್ವೆಂಟಿ ಫೋರಿಗೆ ಎತ್ತರ ಮಾಡೋಕ್ಕಿಂತಲೂ ಮೊದಲು ನಾವು five twenty one five twenty two ಮಾಡಿದರೆ ನಮಗೆ ಯಾವುದೇ ಸಮಸ್ಯೆ ಇಲ್ಲ ಅಂತಕ್ಕಂಥ ಸಲಹೆ ಕೊಟ್ಟರು. ಆ ಸಲಹೆದ ಹಿನ್ನೆಲೆಯಲ್ಲಿ ನಾವೆಲ್ಲ ರಾಜ್ಯದ ಶಾಸಕರು, ಸಚಿವರು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನೀವು ಏಕಕಾಲಕ್ಕೆ ಫೈವ್ ಟ್ವೆಂಟಿ ಫೋರ್ ಮಾಡದೇ ಇದ್ದರೂ ಕೂಡ ನಮಗೆ ಅಟ್ಲೀಸ್ಟ್ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಗೆ ನೀರು ಬೇಕಾದರೆ ನಮಗೇನು ಎಂಬತ್ತು ಟಿ ಎಮ್ ಸಿ ಸಿಗಬೇಕಾಗಿತ್ತು ಸ್ಟೇಜ್ ತ್ರೀನಲ್ಲಿ, ಅದನ್ನು ನೀವು ಕೊಡಿಸ್ಲಿಕ್ಕೆ ತಡ ಮಾಡೋಕ್ಕಿಂತಲೂ ಮಾಡೋಕ್ಕಿಂತಲೂ ಪೂರ್ವದಲ್ಲಿನೇ ಒಂದು ಮೀಟರ್ ಹೈಟನ್ನು ಎತ್ತರ ಮಾಡಿದರೆ ಅಟ್ಲೀಸ್ಟ್ ನಮ್ಗೆ ಇಪ್ಪತ್ತೈದರಿಂದ ಮೂವತ್ತು ಟಿ ಎಮ್ ಸಿ ನೀರು ಸಿಗ್ತದೆ. ಅದನ್ನು ನೀವು ಮಾಡಿಕೊಡ್ಬೇಕಂತಕ್ಕಂಥ ಒತ್ತಾಸೆಯನ್ನು ನಾವು ಇವತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ, ಎಲ್ಲ ಜಿಲ್ಲೆ ಶಾಸಕರು, ಸಚಿವರು ಸೇರಿ. ಆ ಹಿನ್ನೆಲೆಯಲ್ಲಿ ನಾನು ಕೂಡ ವೈಯಕ್ತಿಕವಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡೋದಿಷ್ಟೇ, ನಾಳೆ ಉಪಮುಖ್ಯಮಂತ್ರಿಗಳು ಕೋಲಾರಕ್ಕೆ ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಡೀ ಜಿಲ್ಲೆಯ ಎಲ್ಲ ರೈತರು, ಸಂಘಟನೆ ಹೋರಾಟಗಾರರು, ಸಂಘಟಕರು ಇದರಲ್ಲಿ ಭಾಗಿಯಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಅಟ್ಲೀಸ್ಟ್ ಒಂದು ಮೀಟ್ರ್ ಆದರೂ ನಮಗೆ ಆಲ್ಮಟ್ಟಿ ಅಣೆಕಟ್ಟನ್ನು, ಹೈಟನ್ನು, ಗೇಟ್ಗಳನ್ನು ಹಾಕಿ ನಮಗೆ ನೀರು ನಿಲ್ಲಿಸಿದರೆ ಬರ್ತಕ್ಕಂಥ ದಿನಮಾನಗಳಲ್ಲಿ ನಮ್ಮ ಬಾಗಲಕೋಟೆ ಬಿಜಾಪುರ ಜಿಲ್ಲೆಗೆ ತಾವು ಒಳ್ಳೆ ಸಹಾಯ ಮಾಡ್ದಂಗೆ ಆಗ್ತದೆ ಅಂತಕ್ಕಂಥ ಮನವಿ ಸಲ್ಲಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲ ಜಿಲ್ಲೆಯ ಹಿತೈಷಿಗಳು ಇದರಲ್ಲಿ ಭಾಗಿಯಾಗಬೇಕಂಥೇಳಿ ನಿಮ್ಮ ಮೂಲಕ ನಾನು ಅವರಲ್ಲಿ ಕಳಕಳಿಯಿಂದ ವಿನಂತಿಯನ್ನು ಮಾಡ್ತಾಯಿದ್ದೀನಿ. Thank you.